ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷಕ್ಕೆ ಆ, ನಮ್ಮ ಶಿಕ್ಷಣ ಸಂಸ್ಥೆಯ ಒಂದು ಐದು ಬ್ರ್ಯಾಂಚ್ಗಳನ್ನು ಓಪನ್ ಮಾಡ್ತಾ ಇದ್ದೀವಿ. ಒಂದು ಬಂದು ಉತ್ನೂರು ಕ್ರಾಸ್, ಮುಲ್ಬಾಗಲ್ ತಾಲೂಕು, ಮತ್ತೊಂದು ತಾಯ್ಲೂರಲ್ಲಿ ಮಾಡ್ತಾಯಿದ್ದೀವಿ. ಇನ್ನೊಂದು ಬಂದು ಆ, ಬೆಂಗಳೂರು ಈಸ್ಟಲ್ಲಿ ಆ, ಕಾಡುಗುಡಿ ಹತ್ರ ಒಂದು ಡೆಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಮಾಡ್ತಾಯಿದ್ದೀವಿ. ಕಾಡುಗುಡಿನಲ್ಲಿ ಆ, ಒಂದಾಯಿತು. ಮತ್ತು ಗುಡಿಬಂಡೆ ಗುಡಿಬಂಡೆಯಲ್ಲಿ ಒಂದು ಆ, ಡೆಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಮಾಡ್ತಿದ್ದೀವಿ. ಅದೇ ರೀತಿಯಾಗಿ ಆಂಧ್ರದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಬೈರೆಡ್ಡಿಪಲ್ಲಿ ಹತ್ರ ಡೆಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಒಂದು ಮಾಡ್ತಾಯಿದ್ದೀವಿ. ಈ ಎಲ್ಲ ಬ್ರ್ಯಾಂಚ್ಗಳಲ್ಲಿ ಕೂಡ from nursery to tenth standard ಇರುತ್ತೆ. ಅಪ್ಕಮಿಂಗ್ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಕಾಲೇಜ್ ಓಪನ್ ಮಾಡಬೇಕು, ಡಿಗ್ರಿ ಕಾಲೇಜ್ ಓಪನ್ ಮಾಡಬೇಕು ಅಂತ ಆ, ಯೋಜನೆಗಳಿದ್ದಾವೆ. ಇವೆಲ್ಲ ಕೂಡ ಸ್ಟೆಪ್ ಬೈ ಸ್ಟೆಪ್ ಇಂಪ್ಲಿಮೆಂಟ್ ಮಾಡ್ತೀವಿ. ಮಕ್ಕಳಲ್ಲಿ ಎಲ್ಲ ಆ, ಎಲ್ಲ ಮಕ್ಕಳಿಗೂ ಆ, ಒಂದು ಒಳ್ಳೆಯ ಆಪರ್ಚುನಿಟಿ ಕೊಡಬೇಕು, ಅದ್ರ ಜೊತೆಗೆ ಮೌಲ್ಯಾಧಾರಿತ ಹಾಗೂ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಅನ್ನೋದು ಉದ್ದೇಶದಿಂದ ಈ ಈ ಗ್ರಾಮಾಂತರ ಪ್ರದೇಶದಲ್ಲಿ ಒಳ್ಳೆಯ ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ತಾಯಿದ್ದೀವಿ. ಸೊ ಅದೇ ರೀತಿಯಾಗಿ ಆ, ಇದೇ ವಿಚಾರವಾಗಿ ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಆ, ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಪೋಷಕರಿಗೂ ಕೂಡ ಅನುಕೂಲವಾಗುವ ರೀತಿಯಲ್ಲಿ ಫೀಸಸ್ ಎಲ್ಲನೂ ರೀಸನಬಲ್ ಆಗಿ ಇರ್ತದೆ. ಆ, ಇದು ಏನು ಸಿಟಿ ಲೆವೆಲಲ್ಲಿ ಒಂದು ಲಕ್ಷ, ಎರಡು ಲಕ್ಷ ಈ ಥರ ಏನಿರಲ್ಲ. ಸೊ ಇಲ್ಲಿ ಕೂಡ ಬಹಳಷ್ಟು ನಾರ್ಮಲ್ ಫೀಸಸ್ ಇರುತ್ತೆ. ಯಾಕಂದರೆ ಕಾರಣ ಇಲ್ಲಿ ಈ ಏರಿಯಾದಲ್ಲಿ, ಈ ಭಾಗಗಳಲ್ಲಿ ಕೂಲಿ ಕಾರ್ಮಿಕರು ಮತ್ತು ರೈತರು ಮತ್ತು ಆ, ಸಣ್ಣ ಪುಟ್ಟ ವ್ಯಾಪಾರಸ್ಥರು ಇರುವುದರಿಂದ ಸೊ ನಾವೆಲ್ಲ ನಾರ್ಮಲ್ ಫೀಸಸ್ಸು ಇಟ್ಟಿದ್ದೀವಿ. ಸೊ ಇದನ್ನು ಎಲ್ಲ ಪೋಷಕರು ಸದುಪಯೋಗ ಪಡಿಸ್ಕೊಂಡು ತಾವೆಲ್ಲರೂ ಕೂಡ ಆ, ಒಳ್ಳೆಯ ಸಹಕಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ನಾವು C E E common entrance examination ಅಂತ ಕಂಡಕ್ಟ್ ಮಾಡಿ, ಆ ಮಕ್ಕಳಲ್ಲಿ ಮೆರಿಟ್ ಬರ್ತಕ್ಕಂಥ ಮಕ್ಕಳಿಗೆ ನಾವು ಉಚಿತ ಶಿಕ್ಷಣ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಏನಕ್ಕೆ ಈ ಉಚಿತ ಶಿಕ್ಷಣ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕೆಲವೊಂದು ಶಿಕ್ಷಣ ಸಂಸ್ಥೆಗಳಲ್ಲಿ, ಆರ್ ನಮ್ಮ ಸಮ ಶಿಕ್ಷಣ ಸಂಸ್ಥೆಯಲ್ಲಾಗಿರ್ಬೋದು, ಬೇರೆ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಇಲ್ಲಾಂದರೆ ಸರ್ಕಾರಿ ಶಾಲೆಗಳಾಗಿ ಆಗಿರ್ಬೋದು, ಆ, ಮಕ್ಕಳಿಗೆ ಒಂದು ಆಪರ್ಚುನಿಟಿ ಸಿಗ್ತಾ ಇಲ್ಲ. ಏನು ಕಾರಣ ಏನು ಅಂತ ಹೇಳಿದ್ರೆ, ಫೀಸ್ ಕಟ್ಟೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ವೆಹಿಕಲ್ಸ್ ಆಗಿರ್ಬೋದು. ಸೊ ಇವೆಲ್ಲ ಕೂಡ ಮಕ್ಕಳಿಗೆ ಆ, ಸಿಗ್ತಾ ಇಲ್ಲ. ಸೊ ಅದರಿಂದಾಗಿ ನಾವು ಎಕ್ಸಾಮ್ ಇಟ್ಟಾಗ ಈ ಮಕ್ಕಳೇನಾದರೂ ಮೆರಿಟ್ ಬಂದ ಮೆರಿಟ್ ಬಂದರೆ, ಸೊ ಅಂಥ ಮಕ್ಕಳಿಗೆ ನಾವು ಒಳ್ಳೆಯ ಮೌಲ್ಯಾಧಾರಿತ ಹಾಗೂ ಆ, ಗುಣಮಟ್ಟದ ಶಿಕ್ಷಣವನ್ನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನೀಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಒಂದು ಪರೀಕ್ಷೆಯಲ್ಲಿ ಆ, ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿ, ಆ, ಪೋಷಕರು ಸಹಕಾರ ನೀಡಿ, ಆ, ಈ ಮಕ್ಕಳು ಈ ಎಕ್ಸಾಮಿನೇಷನ್ನಲ್ಲಿ ಉತ್ತಮವಾದಂಥ ಅಂಕಗಳನ್ನು ಪಡೆದರೆ, ಅಂಥ ಮಕ್ಕಳಿಗೆ, ಅಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡ್ತೇವೆ. ಈ ಇದನ್ನು ಎಲ್ಲ ಪೋಷಕರು ಸದುಪಯೋಗ ಪಡಿಸ್ಕೊಂಡು ತಾವು ತಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ನನ್ನ ಈ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.